ಒಂದು ಕಡೆ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ, ಇನ್ನೊಂದು ಕಡೆ ಗ್ರಾಮೀಣ ಭಾಗದ ಕನ್ನಡ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಇವತ್ತು ಆ ಶಾಲೆಯನ್ನು ಅಭಿವೃದ್ಧಿಪಡಿಸುವಂತಹ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನಿಡತಕ್ಕಂಥ ಒಂದು ಕೆಲಸ ಅಂತ ಹೇಳಿದರೆ, ಇಲ್ಲಿಯ ಅಡಿಕೆ ತೋಟದ ಹಸ್ತಾಂತರ ಕಾರ್ಯಕ್ರಮವು ಕೂಡ ಈ ಸಂದರ್ಭದಲ್ಲಿ ಇಲ್ಲಿ ನೆರವೇರುತ್ತದೆ ಅಂತ ಹೇಳಿದರೆ, ಅದು ನಿಜಕ್ಕೂ ನಮಿಗೂ ಮತ್ತು ಈ ಭಾಗದ ಜನರಿಗೆ ಬಹಳಷ್ಟು ಹೆಮ್ಮೆಯ ವಿಚಾರ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಒಂದು ಗ್ರಾಮೀಣ ಭಾಗದ ಶಾಲೆ ಮುಚ್ಚಿ ಹೋದರೆ ಅಲ್ಲಿ ಸಮಸ್ಯೆಯನ್ನು ಎದುರಿಸುವವರು ಆ ಭಾಗದ ಬಡ ಜನರು, ದಿನಗೂಲಿ ನೌಕರರ ಮಕ್ಕಳಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾರೆ, ಅಲ್ಲಿ ವಿದ್ಯೆಯಿಂದ ವಂಚಿತರಾಗ್ತಾರೆ ಅನ್ನುವ ನಿಟ್ಟಿನಲ್ಲಿ ನಾವು ಇಂಥ ಇದಕ್ಕೆ ಪ್ರೋತ್ಸಾಹವನ್ನು ನೀಡುವಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಕೋಡಿಂಬಾಡಿ ಗ್ರಾಮ ಪಂಚಾಯತ್ ಸದಸ್ಯ ಜಯಪ್ರಕಾಶ್ ಬದ್ವ, ವೇದಮೂರ್ತಿ ಕೃಷ್ಣ ಭಟ್ ಬಟ್ಯಮೂಲೆಯವರು ಕಾರ್ಯಕ್ರಮ ನಿರೂಪಿಸಿದರು.
ಸೇರತಕ್ಕಂಥ ನನ್ನ ಆತ್ಮೀಯ ಬಂಧುಗಳೇ, ನನಗೆ ತುಂಬ ಸಮಯದ ಅವಕಾಶ ಇಲ್ಲ, ಈಗ ಅರ್ಜೆಂಟ್ ಹೋಗ್ಲಿಕ್ಕುಂಟು. ಹಾಗೆ ನಾನು ತುಂಬ ಮಾತಾಡುವಂತ ಬಯಸಿದ್ದೆ. ಈಗ ಫೋನ್ನ ಮೇಲೆ ಫೋನ್ ಬರ್ತಾ ಇದೆ. ಹಾಗೆ ನಾನು ಅರ್ಜೆಂಟಾಗಿ ತೆರಳುವ ಕಾರಣ ನನ್ನನ್ನು ಕ್ಷಮಿಸಿ. ಇನ್ನು ಮುಂದೆ ಈ ಶಾಲೆಯೊಟ್ಟಿಗೆ ನಾನು ಇದ್ದೇನೆ ಅಂತ ಹೇಳುವಂಥ ಭರವಸೆಯೊಂದಿಗೆ ನನ್ನ ಮಾತನ್ನು ವಿರಮಿಸ್ತೇನೆ.
ನಮಗೆ ಈ ಸರ್ಕಾರಿ ಶಾಲೆಯ ಬಗ್ಗೆ ನಾವು ಒಂದು ಸಲ ಚಿಂತನೆ ಮಾಡಿ ಈ ಶಾಲೆಯನ್ನು ಹೇಗೆ ಅಭಿವೃದ್ಧಿ ಮಾಡುವ ಎಂಬ ದೃಷ್ಟಿಯಿಂದ ಒಂದು ಬೇರೆ ಬೇರೆ ಶಾಲೆಗಳಿಗೆ ಹೋಗಿ ಅಧ್ಯಯನ ಮಾಡಬೇಕಂತ ಒಂದು ಆಲೋಚನೆ ಬಂತು. ಆಗ ನಮಗೆ ಪುತ್ತೂರಲ್ಲಿ ಎಲ್ಲಿ ಕೂಡ ಇಂತಹ ಶಾಲೆಗಳು ಸಿಗಲಿಲ್ಲ. ಹಾಗೆ ನೋಡುವಾಗ ಬಂಟ್ವಾಳದಲ್ಲಿ ಒಂದೆರಡು ಶಾಲೆಗಳು ನಾವು ಪೇಪರಲ್ಲಿ ನೋಡಿದ್ದೀವಿ. ಆಗ ನಮ್ಮ ಗೆಳೆಯರಾದ ಹರಿಯಣ್ಣವರು ವಿಚಾರಿಸಿದಾಗ ಕೆದ್ದಲಿಕೆ ಮತ್ತು ಸುರಿಬೈಲಿ ಶಾಲೆಗಳನ್ನು ನಾವು ಆಯ್ಕೆ ಮಾಡಿದೆವು. ಆ ಶಾಲೆಗೆ ಹೋಗಿ ಆ ಶಾಲೆಯನ್ನು ಒಂದ್ಸಲ ನೋಡುವಾಗ ಬಹಳ ಖುಷಿ ಆಯಿತು. ನೋಡುವಾಗ ಅದೇ ಮಾದರಿ ಇವತ್ತು ಪುತ್ತೂರಲ್ಲಿ ಕೂಡ ಆಗಿದೆ ಅಂತ ಹೇಳಿ ನನಗೆ ಸಂತೋಷ ಆಗ್ತದೆ. ಆ ಶಾಲೆ ಹೇಗಿತ್ತಂದ್ರೆ, ಸೂರಿಬೈಲಿ ಶಾಲೆಯಲ್ಲಿ ಸಾಧಾರಣ ಎಲ್ಲ ಮುಸ್ಲಿಂ ಮಕ್ಕಳಿದ್ದದ್ದು. ಅಲ್ಲಿ ಕೋರಮಿಗೆ ಕೂಡ ಹಿಂದೂಗಳ ಮಕ್ಕಳಿರಲಿಲ್ಲ. ಅಲ್ಲಿ ಒಬ್ರು ಮಹಮ್ಮದ್ ಅಂತ ಒಬ್ರು, ಅವರು ಮೊನ್ನೆ ತೀರಿ ಹೋದ್ರು ಅಂತ ಹೇಳಿದ್ರು. ಅವರು ಆ ಶಾಲೆ ನಡೆಸ್ತಿದ್ರು. 260 ಮಕ್ಕಳಿದ್ರು. ನೋಡುವಾಗ 1000 ಗಿಡಗಳನ್ನು ಅವರೆಲ್ಲ ಮಕ್ಕಳು ಮತ್ತು ಪೇರೆಂಟ್ಸ್ಗಳ ಸಹಾಯದಿಂದ ಆ ಶಾಲೆಯಲ್ಲಿ ನೆಟ್ಟಿದ್ರು. ಆ ಶಾಲೆಗೆ ಇನ್ಕಮ್ ಬರ್ತಾ ಇತ್ತು. ಆ ಶಾಲೆಯಲ್ಲಿ ಆ ಶಾಲೆಯ ನೀರುಗಳೆಲ್ಲ ಒಂದು ಗುಂಡಿಗೆ ಬೀಳ್ತಾ ಇತ್ತು. ಅಂತ ಒಂದು ವ್ಯವಸ್ಥೆ ಇತ್ತು. ಮತ್ತೆ ನೋಡುವಾಗ ಕೆದ್ದಲಿಕೆ ಶಾಲೆ, ಅದು ಶ್ರೀಯುತ ರಮಣತ್ರೈಯವರ ಭಾರಿ ಆತ್ಮೀಯರು ಕೂಡ ಆ ಏರಿಯಾದಲ್ಲಿದ್ದರು, ಪದ್ಮರಾಜ್ ಜೈನ್ ಅವರು. ಅಲ್ಲಿ ಹೋಗುವಾಗ ಬೇಕಾದಷ್ಟು ಸರ್ಕಾರಿ ಶಾಲೆಗಳಿಗೆ ಜಾಗ ಇರ್ತದೆ, ಅದನ್ನು ಸರಿ ಮಾಡ್ಲಿಕ್ಕೆ ಕೂಡ ನಮಗೆ ವ್ಯವಸ್ಥೆ ಕೂಡ ಇರಬೇಕು, ನಮಗೆ ಕೂಡ ಗೊತ್ತಿರಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ತರಕಾರಿಗಳು ಬೇಕಾದಷ್ಟು ತರಕಾರಿಗಳು ಮಾರುವಂತ ತರಕಾರಿಗಳನ್ನು ಕ್ವಿಂಟಲ್ ಕ್ವಿಂಟಲ್ ಮಾರುವಂತ ವ್ಯವಸ್ಥೆ ಆಗ್ತಿತ್ತು. ಸಾಧಾರಣ ಒಂದು 300-400 ಜನ ಮಕ್ಕಳಲ್ಲಿದ್ದಾರೆ. ಅವರೆಲ್ಲ ಪೇರೆಂಟ್ಸ್ಗಳು ಮನೆಯಿಂದ ಸೆಗಣಿ ತಂದು ತರಕಾರಿಗಳನ್ನು ಮಾಡುವಂಥದ್ದು. ಅದರ ಜೊತೆಗೆ ತೆಂಗಿನಕಾಯಿ ಒಬ್ಬೊಬ್ಬರಿಗೆ ಒಂದೊಂದು ಗಿಡ ನೆಡುವಂತ ಕಾರ್ಯಕ್ರಮ, ಒಂದು ಮಕ್ಕಳಿಗೆ ಒಂದು ಗಿಡ, ಅದನ್ನು ಸಾಕುವಂತ ವ್ಯವಸ್ಥೆ ಅವರೇ ಮಾಡ್ತಿದ್ದದ್ದು. ನೋಡುವಾಗ ಬದಿಗಳಲ್ಲೆಲ್ಲ ತೆಂಗಿನ ಮರ, ಈ ತೆಂಗಿನ ಮರದಿಂದ ಬರುವ ತೆಂಗಿನಕಾಯಿ ಇದೆಲ್ಲ ಈ ಶಾಲೆಗೆ ಬರುವಂಥದ್ದು. ಅಂತ ವ್ಯವಸ್ಥೆಗೆ ನಮ್ಮ ಪುತ್ತೂರಲ್ಲಿ ಕೂಡ ಒಂದು ಮಾದರಿ ಈ ದಿನೇಶ್ ಅವರು ಅಣ್ಣ ಅವರು ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಇವತ್ತು ಬಹಳ ಸಂತೋಷ ಆಗ್ತದೆ. ನಿಮ್ಮಲ್ಲಿ ನಾನು ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಕೂಡ ಸಲ್ಲಿಸ್ತೇನೆ.
ಅದೊಂದು ಪುತ್ತೂರು, ನಮ್ಮ ಸ್ನೇಹಿತರು ಹೇಳಿದಂತೆ ಪುತ್ತೂರು ಕ್ಷೇತ್ರದಲ್ಲಿ ಒಂದು ಮಾದರಿ ಕಾರ್ಯಕ್ರಮ ಇವತ್ತು ಪಾಣಾಜೆಯ ಒಡ್ಯ ಶಾಲೆಯಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷವಾಗ್ತದೆ. ಯಾಕಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಯಪ್ರಕಾಶ್ ಬದಿನಾಡ್ರವರು ಹೇಳಿದಂತೆ ಸುರಿಬೈಲು ಶಾಲೆ ಅಂತ ಹೇಳಿದ್ದಾರೆ. ಅದರ ಒಬ್ಬರು SDMC ಅಧ್ಯಕ್ಷ ಆದಂತಹ ಅವರು ಮೊನ್ನೆ ಅನಾರೋಗ್ಯದಿಂದ ತೀರಿಕೊಂಡ್ರು. ಆ ಶಾಲೆಯನ್ನು ಒಂದು SDMC ಅಧ್ಯಕ್ಷ ಆದ ನಂತರ ಯಾವ ರೀತಿಯ ಪರಿವರ್ತನೆಯನ್ನು ಮಾಡಿದಂತ ಹೇಳಿದರೆ, ಅಲ್ಲಿದ್ದಂತಹ 2 ಎಕರೆ ಜಾಗೆಯಲ್ಲಿ ಅಡಿಕೆ ತೋಟ, ತರಕಾರಿಗಳಂತಹ ಹಣ್ಣು ಹಂಪಲುಗಳು, ಔಷಧಿಯಂತಹ ಗಿಡಗಳನ್ನು ಪೂರ್ತಿಯಾಗಿ ಅಲ್ಲಿ ಮಾಡಿ ಒಂದು ದೊಡ್ಡ ನೆರಳು ಕೊಡುವಂಥ ಮರ ಇದೆ, ಅದರ ಕೆಳಗೆ ಒಂದು ಅದ್ಭುತವಾದ ಒಂದು ಕಟ್ಟೆ ಥರ ಮಾಡಿ ಅಲ್ಲಿ ಕೂಡ ಒಂದು ಪರಿಸರಕ್ಕೆ ಪೂರಕವಾದ ಶಿಕ್ಷಣ ಕೊಡುವಂತಹ ಪದ್ಧತಿಯನ್ನು ಅವರು ಅಲ್ಲಿ ಆರಂಭ ಮಾಡಿದರು. ಅದಲ್ಲದೆ ಆ ಶಾಲೆಗೆ ಒಂದು ಅದ್ಭುತವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅದೊಂದು ಮಾದರಿಯಾದ ಶಾಲೆಯಾಗಿ ಅಲ್ಲಿದೆ. ಇಷ್ಟು ಗಿಡವನ್ನು ಅವರೇನು ತೋಟದ ಥರ ಮಾಡಿಕೊಟ್ಟಿದ್ದಾರೆ, ಅದನ್ನು ಉಳಿಸಿ ಬೆಳೆಸಿ ಕೊಂಡು ಹೋಗುವ ಜವಾಬ್ದಾರಿ ನಿಮ್ಮ ಮೇಲಿದೆ.
ಇಂದಿನ ದಿನ ಶಾಲೆಗೆ ಅತ್ಯಂತ ಸಂತಸದಾಯಕವಾದಂತಹ ದಿನ. ಸಮುದಾಯ ಎಲ್ಲಿ ಶಾಲೆಯೊಂದಿಗೆ ಇರ್ತದೋ ಆಗ ಶಾಲೆಗೆ ಬಡತನ ಇಲ್ಲ. ಶಿಕ್ಷಣದಲ್ಲೂ ಹಾಗೆ, ಧನದಲ್ಲೂ ಸಂಪತ್ತಿನಲ್ಲಿಯೂ ಹಾಗೆ. ಶಾಲೆ ಸಮುದಾಯ ಯಾವಾಗ ಶಿಕ್ಷಣದ ಜೊತೆಗೆ, ಶಾಲೆಯ ಜೊತೆಗೆ ಜೊತೆ ಜೊತೆಯಾಗಿ ಬರ್ತಾ ಇರ್ತದೋ ಆವಾಗ ಮಕ್ಕಳು ಕೂಡ ಬರ್ತಾರೆ, ಶಾಲೆಯು ಅತ್ಯಂತ ಎತ್ತರದಲ್ಲಿ ಬೆಳೀತದೆ ಅಂತ ಈ ಶಾಲೆಯನ್ನು ನೋಡಿ ಕೂಡ ನಾವು ತಿಳ್ಕೊಳ್ಬೇಕು. ಸರ್ ಆಗ ನಾನು ಬಂದಾಗಲೇ ಹೇಳ್ತಾ ಇದ್ರು, ಒಂದೊಂದೇ ವಸ್ತುಗಳನ್ನು ತೋರಿಸ್ಕೊಂಡು, ಇದು ಅವರು ಕೊಟ್ಟರು, ಇದು ಇವರು ಕೊಟ್ಟರು, ಈ ದಾನಿಗಳು ಕೊಟ್ಟರು ಅಂತ ಹೇಳ್ಕೊಂಡು. ಈ ಏರಿಯಾದಲ್ಲಿ ಬೆಟ್ಟಂಪಾಡಿ ಕ್ಲಸ್ಟರ್ನ ಏರಿಯಾಕ್ಕೆ CRP ಆಗಿರ್ತೇನೆ. ಎಲ್ಲ ಶಾಲೆಗಳನ್ನು ನೋಡಿದಾಗಲೂ ಕೂಡ ಹಲವಾರು ದಾನಿಗಳು ಕೊಟ್ಟಿರುವಂಥ ವಸ್ತುಗಳನ್ನೇ ನಾನು ಹೆಚ್ಚಾಗಿ ಕಾಣ್ತಾ ಇರೋದು. ಅಂದರೆ ಊರ ಸಹಕಾರ ಅತ್ಯಂತ ಹೆಚ್ಚಾಗಿ ಕಂಡು ಬರ್ತಾ ಇರೋದು ಹಾಗೂ ಅತ್ಯಂತ ಶಾಂತಮಯವಾದಂತಹ ತಾಳ್ಮೆಯುಳ್ಳವಂತಹ ವ್ಯಕ್ತಿಗಳಿರುವಂತಹ ಒಂದು ಊರು ಅಂತ ನನಗೆ ಅನಿಸ್ತಾ ಇದೆ. ಹಾಗೆ ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತು ಕೊಡುವಂತಹ ಒಂದು ಊರವರು, ದಾನಿಗಳು ಉಳ್ಳಂತಹ ಒಂದು ಊರು. ಎಲ್ಲರಿಗೂ ಕೂಡ ಶಿಕ್ಷಣಕ್ಕೋಸ್ಕರ ದುಡಿಯುವಂಥ ತಮಗೆಲ್ಲರಿಗೂ ಇಲಾಖಾ ಪರವಾಗಿ ನಾನು ಅತ್ಯಂತ ಹಾರ್ದಿಕವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ.
ಸುಂದರವಾದಂತಹ ಕಾರ್ಯಕ್ರಮ, ಅಡಿಕೆ ತೋಟದ ನಿರ್ಮಾಣ, ಶಾಲೆಗೆ ಮುಂದೊಂದು ದಿನ ಆರ್ಥಿಕವಾಗಿ ಸಬಲವಾಗಿ ಸದೃಢವಾಗಿ ನಿಲ್ಲತಕ್ಕಂಥ ಯೋಜನೆಯನ್ನು ಭವಿಷ್ಯದಲ್ಲಿ ಉತ್ತಮವಾದಂಥ ಭವಿಷ್ಯತ್ವವನ್ನು ಹೊಂದಿ ಯೋಜನೆಯನ್ನು ಕೈಗೊಂಡಂತಹ ವಿದ್ಯಾಶ್ರೀ ಚಾರಿಟೇಬಲ್ ಟ್ರಸ್ಟ್ನ ಎಲ್ಲ ಪ್ರವರ್ತಕರೇ, ಆ ಮುಖಾಂತರ ಈ ಯೋಜನೆಯನ್ನು ಶಾಲೆಗೆ ಹಸ್ತಾಂತರ ಮಾಡಿದಂತಹ ದಿನೇಶ್ ರೈ ಅವರೇ, ನಿಮ್ಮ ಈ ಸೇವೆಯನ್ನು ಶಾಲೆ ಸದಾ ತೆಗೆದುಕೊಳ್ಳುತ್ತಾ ಮುಂದೆಯೂ ಕೂಡ ಅದನ್ನು ಉತ್ತಮ ರೀತಿಯಲ್ಲಿ ಕೊಂಡೊಯ್ಯುತ್ತಾ ಫಲಪ್ರದವಾಗಿ ಅದನ್ನು ಸಮಾಜಕ್ಕೆ ಅಥವಾ ಶಾಲೆಗೆ ನೀಡುವಲ್ಲಿ, ಉಳಿಸಿ ಬೆಳೆಸುವಲ್ಲಿ ಈ ಶಿಕ್ಷಕ ವರ್ಗ ಸದಾ ಇರುತ್ತದೆ. ನಿಮ್ಮ ಈ ಸೇವೆಯನ್ನು ಪರಿಗಣಿಸುತ್ತಾ ಇನ್ನೂ ಹೆಚ್ಚಿನ ಸೇವೆಯನ್ನು ಕೊಡುವಂತಹ ಭಾಗ್ಯ ಕರುಣಿಸಲಿ ಅಂತ ಹೇಳುತ್ತಾ ಈ ಸಂದರ್ಭದಲ್ಲಿ ನಮಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನಮಗೆಲ್ಲರಿಗೂ ಹಾಗೆ ಶಿಕ್ಷಕ ಸಮುದಾಯದ ವತಿಯಿಂದ ವಿಶೇಷವಾಗಿ ತಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಸುರಿಬೇಲ್ ಮಂಚಿ ಸುರಿಬೇಲ್ ಶಾಲೆ. ಸೊ ಈ ಶಾಲೆಯ ಪ್ರಸ್ತಾವನೆ ಬರುವಾಗ ಆ ಶಾಲೆಯ ಒಬ್ಬ ವಿದ್ಯಾರ್ಥಿಯಾಗಿ ಆ ಶಾಲೆಯನ್ನು ಇಲ್ಲಿ ಕೊಂಡಾಡಿದಾಗ ಬಹಳಷ್ಟು ಖುಷಿಯಾಯಿತು. ಅದೇ ಮಾದರಿಯ ಒಂದು ಶಾಲೆಯಾಗಿ ನಮ್ಮ ಒಡ್ಯ ಶಾಲೆ ಮೂಡಿ ಬರಲಿ, ಅದಕ್ಕೆ ಸತತ ಪ್ರಯತ್ನ ಆಗ್ತಾ ಇದೆ. ಸೊ ಸತತ ಪ್ರಯತ್ನವನ್ನು ಹಿಂದಿನಿಂದಲೂ ಮಾಡ್ತಾ ಬಂದಿದ್ದಾರೆ. ನಮ್ಮ ಅಧ್ಯಕ್ಷರು ಸೇರಿದಂತೆ ಎಲ್ಲರೂ ಅದರ ಹಿಂದೆ ಕೈ ಜೋಡಿಸಿದ್ದಾರೆ. ನಮ್ಮ ಮಹಾದಾನಿಗಳನ್ನುವಂತಹ ಶ್ರೀಕೃಷ್ಣ ಬಟ್ಟೆಮೂಲೆ ಇವರು ಸೇರಿದಂತೆ ಎಲ್ಲ ದಾನಿಗಳ ಸಹಕಾರದಿಂದ ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇದೆ.